Nimma arogya nimma kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಾ. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ವೀಕ್ಷಕರ ಕೆಲ ಆಯ್ದ ಪ್ರಶ್ನೆಗಳಿಗೆ ಡಾಕ್ಟರ್ BM Hegde ಅವರು ಉತ್ತರವನ್ನ ನೀಡ್ತಾರೆ. ಸಾಕಷ್ಟು ಪ್ರಶ್ನೆಗಳನ್ನ ಕಳಿಸಿದ್ದಕ್ಕಾಗಿ ವೀಕ್ಷಕರಿಗೆ ನಿಜಕ್ಕೂ ಧನ್ಯವಾದಗಳನ್ನ ಹೇಳಬೇಕು. ಒನ್ಸ್ ಅಗೇನ್ welcome to ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಜೊತೆ Padma Bhushan, people's doctor, medical scientist, physician, cardiologist doctor BM Hegde ಅವರಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಸಾಕಷ್ಟು ಜನ ಇವತ್ತು ಕೂಡ ಪ್ರಶ್ನೆಗಳನ್ನ ಕಳಿಸಿದ್ದಾರೆ. ಸೊ ಅದರಲ್ಲಿ ಮೊದಲನೇ ಪ್ರಶ್ನೆ, ಒಬ್ಬರು ಅವರ ತಾಯಿ ಪಾರ್ಕಿನ್ಸನ್ಸ್ ಕಾಯಿಲೆಯಿಂದ ಕಳೆದ 6 ವರ್ಷದಿಂದ ಬಳಲ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಕೂಡ ಅವರು ಬಳಲ್ತಾ ಇದ್ದಾರೆ. ಇದಕ್ಕೆ ಯಾವುದು best medicine, how to live a better life ಅಂತ ಕೇಳ್ತಾ ಇದ್ದಾರೆ.
ನೋಡಿ, ಪಾರ್ಕಿನ್ಸನ್ಸ್ ಡಿಸೀಸ್ ಅಂದರೆ ಒಂದು ಬೇರೆ, ಪಾರ್ಕಿನ್ಸೋನಿಸಮ್ ಅಂದರೆ ಒಂದು ಬೇರೆ. ಪಾರ್ಕಿನ್ಸೋನಿಸಮ್ ಅಂದರೆ ಅದು ಹಲವಾರು ಕಾರಣಗಳಿಂದ ಬರ್ಬೋದು.
ಹ್ಮ್
ಪಾರ್ಕಿನ್ಸನ್ಸ್ ಡಿಸೀಸ್ ಅಂದರೆ ಸ್ಪೆಸಿಫಿಕ್ ಡಿಸೀಸ್ ಅದು, ಇದು ವ್ಯತ್ಯಾಸ.
ಹ್ಮ್
ಆದರೆ ಪಾರ್ಕಿನ್ಸನ್ಸ್ ಕಾಯಿಲೆ ಅಥವಾ ಪಾರ್ಕಿನ್ಸೋನಿಸಮ್ ಅಂದರೆ ಏನಾಗ್ತದೆ ಅಂದರೆ, ಈ ದೇಹದ ಸ್ನಾಯುಗಳೆಲ್ಲ ಅದು ಗಟ್ಟಿಯಾಗಿ ಆ ನಮ್ಮಲ್ಲಿರ್ತಕ್ಕಂಥ ಒಂದು ಚಲನವಲನ ಕಮ್ಮಿ ಆಗ್ತದೆ, ನಡಿಲಿಕ್ಕೆ ಸರಿಯಾಗೋದಿಲ್ಲ, ಹಿಡ್ಕೊಂಡಾಗ ಆಗ್ತದೆ.
ಓಕೆ.
ಇದಕ್ಕೆ ಹೇಳೋದು ರಿಜಿಡಿಟಿ ಅಂತ.
ಹ್ಮ್
ಮತ್ತು ಕಾಲನ್ನು ನಾವು ಆರಾಮದಲ್ಲಿ ಕಾಲನ್ನು ಹಿಂದೆ ಹಾಕಿ ನಡಿಲಿಕ್ಕಾಗೋದಿಲ್ಲ, ಕೈಯನ್ನು ಹೀಗೆ ಬೀಸಿ ನಡಿಲಿಕ್ಕಾಗೋದಿಲ್ಲ, ಅವರ ನಡಕೆ ಎಲ್ಲ ಬದಲಾಗ್ತದೆ. ಮುಖ ಕೂಡ ಹಾಗೆ ಇಂಪ್ರೆಷನ್, ಇದು ಮುಖದಲ್ಲಿರ್ತಕ್ಕಂಥ ಒಂದು ಏನು ನೆಗೆ ಅಥವಾ ಒಂದು ಇಮೋಷನ್ಸು ಇದು ಯಾವುದು ಹೋಗ್ತದೆ.
ಹ್ಮ್
ಅದು ಒಂದು ಮಾಸ್ಕ್ ಲೈಕ್ ಫೇಸ್ ಅಂತ ನಾವು ಹೇಳೋದು. ಅಂದರೆ ಒಂದು ಈ ಒಂದು ಮುಖವಾಡ ಇಟ್ಟರೆ ಹೇಗಾಗ್ತದೆ, ಈ ಆಟದಲ್ಲೆಲ್ಲ ಮುಖವಾಡ ಇಡ್ತಾರಲ್ಲ, ಹಾಗೆ ಒಂದು ಮುಖವಾಡ ಇಟ್ಟ ಹಾಗಿನ ಒಂದು ಮುಖ ಆಗ್ತದೆ.
ಹ್ಮ್ ಹ್ಮ್
ಆ ರಿಂಕಲ್ಸ್ ಎಲ್ಲ ಹೋಗ್ತದೆ, ಆ ನೆಗಾಡೋದು, ಆ ಇದೆಲ್ಲ ಇಮೋಷನ್ಸ್ ಎಲ್ಲ ಹೋಗ್ತದೆ.
ಹ್ಮ್
ಇದು ಎರಡನೇದು. ಮೂರನೇದೇನು ಅಂದರೆ ಕೈಕಾಲು ನಡುಗ್ತದೆ, ಟ್ರೆಮರ್ಸ್ ಅಂತ ಹೇಳೋದು.
ಓಕೆ. ಹ್ಮ್
ಅದು ಭಾಳ ಕಷ್ಟ ಆಗ್ತದೆ, ಹೀಗಾಗ್ತದೆ. ಮತ್ತೆ ಏನು ಮಾಡಲಿಕ್ಕಾಗೋದಿಲ್ಲ, ಏನನ್ನು ಹಿಡಿಲಿಕ್ಕಾಗೋದಿಲ್ಲ, ಊಟ ಮಾಡಲಿಕ್ಕಾಗೋದಿಲ್ಲ, ನಡಿಲಿಕ್ಕಾಗೋದಿಲ್ಲ, ಮಲಗಲಿಕ್ಕಾಗೋದಿಲ್ಲ.
ಹ್ಮ್
ಆಗ ಕ್ರಮೇಣ ಅವರು ಏನಾಗ್ತಾರೆ, ಇದೆಲ್ಲ ಹೆಚ್ಚಾಗ್ತಾ ಹೋದರೆ ಅವರು ಬೆಡ್ನಲ್ಲೇ ಆಗ್ತಾರೆ.
ಹ್ಮ್
ಇದು ಹೆಚ್ಚಾಗಿ ವಯಸ್ಸಾದವರಿಗೆ ಬರುವಂಥ ಒಂದು ಕಾಯಿಲೆ.
ಓಕೆ.
ಯಾಕೆ ಬರ್ತದೆ? ಒಂದು ಕಾರಣ ಏನು ಅಂದರೆ, ಮೆದುಳಿಗೆ ಅದು ಕೂಡ ಅದರಲ್ಲಿ ಬೇಸಲ್ ಗ್ಯಾಂಗ್ಲಿ ಅಂತ ಉಂಟು, ಆ ಏರಿಯಾಕ್ಕೆ ಸರಿ ರಕ್ತ ಚಲಾವಣೆ ಇಲ್ಲದಿದ್ದರೆ ಅದರ ಕಾಯಿಲೆಯಿಂದ ಇದೆಲ್ಲ ಶುರುವಾಗ್ತದೆ. ಆದರೆ ವಯಸ್ಸಾಗದವರಿಗೆ ಕೂಡ ಬೇರೆ ಬೇರೆ ಕಾರಣಗಳಿಂದ ಪಾರ್ಕಿನ್ಸೋನಿಸಮ್ ಬರ್ಬೋದು.
ಹ್ಮ್
ಇನ್ನು ಪಾರ್ಕಿನ್ಸೋನಿಸಮ್ನ ಹಾಗಿನ ಸಿಂಪ್ಟಮ್ಸ್ ಕೆಲವು ಸಲ ನಾವು ತಗೊಳ್ಳೋ ಔಷಧಿಯಿಂದ ಕೂಡ ಬರ್ಬೋದು.
ಓಕೆ.
ಹಾಗಾಗಿ ಅದು ಕಾಯಿಲೆನೇ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವು ಸಲ ಡ್ರಗ್ ಇಂಡ್ಯೂಸ್ಡ್ ಪಾರ್ಕಿನ್ಸೋನಿಸಮ್ ಕೂಡ ಉಂಟು.
ಹ್ಮ್
ಆದರೆ ಒಂದು ಸಲ ಬಂದ ನಂತರ ಅದು ನಿಜವಾಗಿ ಜೀವಕ್ಕೆ ಬಹಳ ಕಷ್ಟ ಆಗ್ತದೆ. ಇದಕ್ಕೊಂದು ಔಷಧಿ ಕಂಪ್ಲೀಟ್ ಅದನ್ನು ಕ್ಯೂರ್ ಮಾಡಿ ಅವರನ್ನು ಮುಂಚಿನ ಹಾಗೆ ಮಾಡುವಂಥ ಒಂದು ಔಷಧಿ ನನಗೆ ಗೊತ್ತಿದ್ದ ಹಾಗೆ ಇಲ್ಲ. ಆದರೆ ಹಲವಾರು ಔಷಧಿಗಳನ್ನು ನಾವು ಪ್ರಯತ್ನ ಮಾಡ್ತೇವೆ ಅದನ್ನು ಇದು ಮಾಡಲಿಕ್ಕೆ. ಅದರಲ್ಲಿ ಈ ಮುಖ್ಯ ಏನು ಅಂದರೆ ಆ ರಿಜಿಡಿಟಿ ಕಮ್ಮಿ ಮಾಡಲಿಕ್ಕೆ ಕೆಲವು ಔಷಧಿಗಳಿವೆ. ಆ ಮಸಲ್ ರಿಜಿಡ್ ಆಗಿರ್ತದೆ, ಅದು ಹೋಗ್ತದೆ ಸ್ವಲ್ಪ. ಅಥವಾ ಟ್ರೆಮರ್ ಕಮ್ಮಿ ಮಾಡಲಿಕ್ಕೆ ಕೆಲವು ಔಷಧಿಗಳಿವೆ. ಅದು ಖಾಲಿ ಅಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲದೆ ಕಾಯಿಲೆ ಹೋಗುವುದಿಲ್ಲ, ಇದು ಸಿಂಪ್ಟಮ್ ರಿಲೀಫ್. ಮತ್ತು ಅವರಿಗೆ ತುಂಬ ಟೆನ್ಷನ್ ಇರ್ತದೆ, ಅದಕ್ಕೆ ಏನಾದರೂ ರಿಲ್ಯಾಕ್ಸೆನ್ಸ್ ಕೊಡ್ಬೋದು, ನಿದ್ರೆ ಬರುವುದಿಲ್ಲ, ನಿದ್ರೆಗೆ ಮದ್ದು ಕೊಡ್ಬೋದು, ಜೀವನವನ್ನು ಸುಖ ಸುಖ ಮಾಡುವಂಥ ಪ್ರಯತ್ನ ಮಾಡಬಹುದೇ ವಿನಃ ಈ ಕಾಯಿಲೆಯನ್ನು ತೆಗೆದು ಬಿಸಾಡಿ ಅವರನ್ನು ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಇದು ಆ ಕಾಯಿಲೆಗೆಲ್ಲ ಹಲವಾರು ಕಾಯಿಲೆಗಳಿಗೆ ಇದು ನಾನು ಹೇಳಿದ ಸತ್ಯ. ಆದರೆ ಪಾರ್ಕಿನ್ಸೋನಿಸಮ್ ಬಹಳ ಕಷ್ಟದ ಕಾಯಿಲೆ. ಯಾಕೆಂದರೆ ಅದು ಒಂದು ಬಂದ ನಂತರ ಅವರಿಗೆ ಯಾರಾದರೂ ಒಂದು ಸಹಾಯ ಬೇಕು. ಈ ಜೀವನದಲ್ಲಿ ನೋಡಿ, ವಯಸ್ಸಾದ ಇನ್ನೊಬ್ಬರ ಸಹಾಯದ ಮೇಲೆ ಇರುವುದು ಅಂದರೆ ಬಹಳ ಕಷ್ಟ, ಡಿಪೆಂಡೆನ್ಸಿ ಬರ್ತದೆ. ಅದು ನಾವು ಮತ್ತೆ ಬೆಡ್ಡಿನಲ್ಲಿ ಮಲಗುವಂಥ ಪರಿಸ್ಥಿತಿ ಬಂದರೆ ಅದು ಡಿಪೆಂಡೆನ್ಸಿ ಕಂಪ್ಲೀಟ್ ಆಗ್ತದೆ. ಹಾಗಾಗಿ ನಾವು ಇದನ್ನು ಮಾಡುವಾಗ ಬಹಳ ಜಾಗ್ರತೆಯನ್ನು ನೋಡ್ಕೊಳ್ಬೇಕು. ಒಂದು, ಅದು ಪಾರ್ಕಿನ್ಸೋನಿಸಮ್ ಹೌದಾ ಅಲ್ವಾ. ಕೆಲವು ಸಲ ಸುಮ್ಮನೆ ಸ್ವಲ್ಪ ರಿಜಿಡಿಟಿ ಬಂದರೆ, ಸ್ವಲ್ಪ ಟ್ರೆಮರ್ ಬಂದ ಅದು ಪಾರ್ಕಿನ್ಸೋನ್ ಅಂತ ಹೆಸರು ಒಮ್ಮೆ ಹೆಸರು ಕೊಟ್ಟ ನಂತರ ಬದಲಾಗೋದಿಲ್ಲ. ಸರಿಯಾಗಿ ಆಲೋಚನೆ ಮಾಡಿ ಅದು ಹೌದಾ, ಅದು ಹಾಗಿದ್ದರೆ ಅದಕ್ಕೆ ಏನು ಮಾಡಬೇಕು. ಪಾರ್ಕಿನ್ಸೋನಿಸಮ್ಗಾಗಿಯೇ ಮದ್ದು ಕೊಡುವಂಥ ಸೆಂಟರ್ಗಳಿವೆ. ಆದರೂ ಅಲ್ಲಿ ಹೋದರೆ ಏನು ಹೊಸತಾಗೋದಿಲ್ಲ, ಅವರು ನಾವು ಕೊಡುವ ಮದ್ದುಗಳನ್ನೇ ಕೊಡೋದು. ಆದರೆ ಸ್ವಲ್ಪ ಅದನ್ನು ಡೋಸ್ ಬದಲಾಯಿಸಿ ಬೇಕಾದಾಗ ಅದನ್ನು ನೋಡಿ ಅದು ಪಾರ್ಕಿನ್ಸೋನ್ ಹೌದಾ ಅಲ್ವಾ ಅಂತ ನೋಡ್ತಾರೆ. ಇದಕ್ಕೆ ಸ್ಪೆಷಲಿಸ್ಟ್ ಇದ್ದಾರೆ. ಆದರೆ ಅಷ್ಟು ದೂರ ಹೋಗಬೇಕು ಅಂತಿಲ್ಲ. ಪಾರ್ಕಿನ್ಸೋನಿಸಮ್ ಭಾಳ ಅಪರೂಪದ ಕಾಯಿಲೆ ಅಲ್ಲ, ಹೆಚ್ಚಿನವರಿಗೆ ವಯಸ್ಸಾದವರಿಗೆ ಬರ್ತದೆ. ಆದರೆ ಬಂದವರು ಕೆಲವರು ಸಾಮಾನ್ಯ ಈ ಔಷಧಿಯಿಂದಲೇ ಜೀವನ ಒಂದು 15, 15, 20 ವರ್ಷ ಕೂಡ ಅದನ್ನು ಮುಂದೆ ಹೋಗ್ತಾರೆ. ಕೆಲವರಿಗೆ ಅದು ಭಾಳ ಎಕ್ಯೂಟ್ ಸ್ಟೇಜ್ನಲ್ಲಿ ಫಾಸ್ಟಾಗಿ ಡಿಟೀರಿಯೇಟ್ ಆಗ್ತದೆ, ಅಂಥವರಿಗೆ ಬಹಳ ಕಷ್ಟ, ಔಷಧಿಯಿಂದ ತುಂಬ ಲಾಭ ಸಿಕ್ಕುವುದಿಲ್ಲ. ಇತ್ತೀಚೆಗೆ ಇನ್ the last ಒಂದು 4-5 ವರ್ಷದಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ, ನಾವು ಈ ಎನರ್ಜಿ Medicine ಅಂತ ಉಂಟು ನಮ್ಮ ಹತ್ರ, ಶಕ್ತಿಯನ್ನು ಕೊಡೋದು. ಶಕ್ತಿ ಬೇರೆ ಬೇರೆ ನಮೂನೆ ಶಕ್ತಿ ಉಂಟು, Electromagnetic energy, nuclear energy, gravitation energy, ಇದು ನಮಗೆ ತಿಳಿದ ವಿಜ್ಞಾನಕ್ಕೆ ತಿಳಿದ ಶಕ್ತಿಗಳು. ಇನ್ನು ವಿಜ್ಞಾನಕ್ಕೆ ತಿಳಿಯದ ಶಕ್ತಿಗಳಿವೆ, ಕೆಲವು ಅಕಲ್ಟ್ ಎನರ್ಜಿ ಅಂತ ಹೇಳೋದು, ಪ್ರಾಣಿಕ್ ಹೀಲಿಂಗು, ರೇಖಿ, ಇಂಥದ್ದೆಲ್ಲ, ಇದು ಕೂಡ ಎನರ್ಜಿ, ಬಯೋ ಎನರ್ಜಿ. ಇದರಿಂದ ಪಾರ್ಕಿನ್ಸೋನಿಸಮನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ 4-5 ವರ್ಷದಿಂದ. ಇದರಲ್ಲಿ ನಮಗೆ ತುಂಬ ಲಾಭ ಸಿಕ್ಕಿದೆ. ಹೆಚ್ಚಿನ ಪೇಷಂಟ್ ಸಾಧಾರಣ ಕಂಪ್ಲೀಟ್ ಗುಣ ಆಗಿ ಹೋದವರು ಇದ್ದಾರೆ. ಆದರೆ ಇದನ್ನು ಗ್ಯಾರಂಟಿ ಎಲ್ರಿಗೂ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ 100 ಜನರಿಗೂ ಗುಣ ಆಗುವ ಕಾಯಿಲೆ ಗುಣ ಆಗುವ ಔಷಧಿ ಇಲ್ಲ. ಆದರೆ ಒಬ್ಬನಿಗೆ ಏನಾದರೂ ಒಳ್ಳೆಯದು ಗುಣ ಆದರೆ ಅವನ ಚಾನ್ಸ್ ಅಷ್ಟೇ, ಅದನ್ನು ಗ್ಯಾರಂಟಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾನು ಇದನ್ನು ಎಲ್ಲರೂ ಬನ್ನಿ ಇದು ಮಾಡ್ತೇವೆ ಅಂತ ಹೇಳಲಿಕ್ಕೆ ತಯಾರಿಲ್ಲ. ನಿಮಗೆ ಅದು ಮಾಡಬೇಕು, ಅದನ್ನು ಟ್ರೈ ಮಾಡ್ತೇವೆ, ಅದರಿಂದ ಲಾಭ ಆದರೆ ಒಳ್ಳೆಯದು, ಲಾಭ ಅಲ್ಲದಿದ್ದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ತೊಂದರೆ ಇಲ್ಲ ಅಂತ ಹೇಳುವುದು ಆ ಮನೋಭಾವನೆ ಇದ್ದರೆ ನೀವು ಖಂಡಿತ ಬರಬೇಕು. ಯಾಕಂದರೆ ಅದನ್ನು ಸರಿ ಮಾಡಲಿಕ್ಕೆ ಆಗ್ತದೆ.
ಯಾಕಂದರೆ ಈ ಪಾರ್ಕಿನ್ಸೋನಿಸಮ್ ಅಂತ ಹೇಳೋದು ಜೀವನ ಬಹಳ ಕಷ್ಟ. ನಾವು ಅದು ನೋಡಿದಾಗ ಅಷ್ಟು ಸುಲಭ ಇಲ್ಲ, ಹೇಳಿದಷ್ಟು ಸುಲಭ ಇಲ್ಲ. ಮತ್ತು ಡಾಕ್ಟರ್ ಹತ್ರ ಹೋದ ಕೂಡಲೇ ಮಾತ್ರೆ ಬರೆದು ಕೊಡ್ತಾರೆ. ಮಾತ್ರೆ ಬರೆದು ಕೊಟ್ಟರೆ ಅದಕ್ಕೆ ಸೈಡ್ ಎಫೆಕ್ಟ್ಸ್ ಉಂಟು, ಸ್ವಲ್ಪ ಅಲ್ಲ. ಬಾಯಿ ಒಣಗುವುದು, ಬಾಯಿ ಒಣಗಿದರೆ ರಾತ್ರಿ ನಿದ್ರೆ ಸರಿ ಬರುವುದಿಲ್ಲ, ಎಲ್ಲ ಮೂಗು ಮ್ಯೂಕಸ್ ಮೆಂಬ್ರೇನ್ ಒಣಗುವುದು, ಅದಕ್ಕೆ ಇನ್ಫೆಕ್ಷನ್ ಬರುವುದು, ಇಂಥೆಲ್ಲ ತುಂಬ ಪ್ರಾಬ್ಲಮ್ಸ್ ಇದೆ. ಮೂತ್ರ ಸರಿ ಹೋಗುವುದಿಲ್ಲ, ಮೂತ್ರಕ್ಕೆ ಪ್ರಾಬ್ಲಮ್ಮು, ಪಾಯ್ಖಾನೆ ಸರಿ ಹೋಗುವುದಿಲ್ಲ, ಅದಕ್ಕೆ ಪ್ರಾಬ್ಲಮ್ಮು, ಇದೆಲ್ಲ ಉಂಟು. ಮತ್ತು ಗ್ಯಾಸ್ ಅಂತ ಅವರು ಹೇಳ್ತಾರೆ. ಗ್ಯಾಸ್ ಅಂದರೆ ಅಂತ ಅದಕ್ಕೊಂದು ಅರ್ಥ ಇಲ್ಲ, ಗ್ಯಾಸ್ಟ್ರಿಕ್ ಅಂದರೆ ಅದಕ್ಕೊಂದು ಅರ್ಥ ಇಲ್ಲ. ಇದೆಲ್ಲ ಮಾನಸಿಕವಾದಂಥ ತೊಂದರೆಗಳು.
ಓಕೆ.
ಆದರೆ ಹೊಟ್ಟೆ ಉರಿ ಇರ್ತದೆ ಕೆಲವರಿಗೆ, ಹೊಟ್ಟೆ ನೋವು ಇರ್ತದೆ, ಆಹಾರದ ಮೇಲೆ ಹೊಂದಿಕೊಂಡು ಆಹಾರ ತೆಕ್ಕೊಂಡ್ರೆ ಅಥವಾ ಖಾಲಿ ಹೊಟ್ಟೆಯಲ್ಲಿ ಕೂಡ ಇರ್ಬೋದು. ಇದಕ್ಕೆಲ್ಲ ಹೇಳೋದು ಇದು ಹೈಪರ್ ಎಸಿಡಿಟಿಯಿಂದ ಬರೋದು. ಇದಕ್ಕೊಂದು ಒಳ್ಳೆಯ ಮನೆ ಮದ್ದುಂಟು.
ಓಕೆ, ಏನು ಸರ್?
ನಮ್ಮ ಔಷಧಿಗಳೆಲ್ಲ ಅಷ್ಟು ಒಳ್ಳೆಯದಲ್ಲ, ಯಾಕಂದರೆ ನಾವು ಅದರ ಮಾತ್ರೆಯನ್ನು ತೆಕ್ಕೊಂಡ್ರೆ ಅದು ಕಿಡ್ನಿಗೆ ಹಾಳು, ಅಥವಾ ಇನ್ನೊಂದು ಕೆಲವು ಮಾತ್ರೆಗಳಿದೆ ಹಾರ್ಟಿಗೆ ಹಾಳು. ಆದರೆ ಇದು ಒಂದು ಬಹಳ ಒಳ್ಳೆಯ ಮನೆ ಔಷಧಿ. ಇದು ರಷ್ಯಾದಲ್ಲಿ 100 ವರ್ಷದಿಂದ ಇದನ್ನು ಟ್ರೈ ಮಾಡ್ತಾಯಿದ್ರು, ಅಮೆರಿಕದವರನ್ನು ಸಪ್ರೆಸ್ ಮಾಡ್ಲಿಕ್ಕೆ ನೋಡಿದರು.
ಓಕೆ.
ಬಾಳೆಕಾಯಿ, ಬಾಳೆಹಣ್ಣಲ್ಲ, ಬಾಳೆಕಾಯಿ ನಾವು ಪದಾರ್ಥ ಮಾಡ್ತೇವಲ್ಲ, ಆ ಬಾಳೆಕಾಯನ್ನು, ಹಸಿ ಬಾಳೆಕಾಯನ್ನು ತಿನ್ನಬೇಕು.
ಕಾಯಿ,
ಅದನ್ನು ಸಣ್ಣ ಸಣ್ಣ ತುಂಡು ಮಾಡಿ, ಅದೊಂದು 5 ರೂಪಾಯಿ ತುಂಡಿನ ಹಾಗೆ ಆಗ್ತದೆ. ಹೀಗೆ ತುಂಡು ತುಂಡು ಮಾಡಿದರೆ ಒಂದು 4-5 ತುಂಡು ಬೆಳಿಗ್ಗೆ, ಒಂದು 4-5 ತುಂಡು ಮಧ್ಯಾಹ್ನ, ಒಂದು 4-5 ತುಂಡು ರಾತ್ರಿ ತೆಕ್ಕೊಂಡ್ರೆ ಅದ್ಭುತವಾದ ರಿಲೀಫ್ ಸಿಗ್ತದೆ.
ಓಕೆ, ಹೈಪರ್ ಎಸಿಡಿಟಿಗೆ ಅದು ಮದ್ದು.
ಹೌದು, ಹೈಪರ್ ಎಸಿಡಿಟಿ ಅವ್ರು ಏನು ಹೇಳ್ತಾರೆ, ಗ್ಯಾಸ್ಟ್ರಿಕ್ ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ಎಂಥ ಅರ್ಥ ಅಂತ ನನಗೆ ಗೊತ್ತಿಲ್ಲ.
ಎಸ್ ಎಸ್, ಹಾಂ.
ಅದು ಇಂಗ್ಲೀಷ್ ಮತ್ತು ಕನ್ನಡ ಒಟ್ಟು ಮಾಡಿ ಒಂದು ಗ್ಯಾಸ್ಟ್ರಿಕ್ ಅಂತ ಶಬ್ದ ಮಾಡ್ಕೊಂಡಿದ್ದಾರೆ. ಯಾರ ಹತ್ರ ಕೇಳಿದ್ರು ಗ್ಯಾಸ್ಟ್ರಿಕ್ ಅಂತ ಹೇಳೋದು.
ಗ್ಯಾಸ್ಟ್ರೈಟಿಸ್ ಅಂತ ಕೂಡ ಹೇಳ್ತಾರೆ.
ಗ್ಯಾಸ್ಟ್ರೈಟಿಸ್ ಅಂದರೂ ಅದಕ್ಕೆ ಅರ್ಥ ಇಲ್ಲ. ಐಟಿಸ್ ಅಂದರೆ ಇನ್ಫ್ಲಮೇಷನ್ ಅಷ್ಟೇ. ಹೊಟ್ಟೆಯಲ್ಲಿ ಐಟಿಸ್, ಗ್ಯಾಸ್ಟ್ರೈಟಿಸ್, ಅಪೆಂಡಿಸೈಟಿಸ್, ಸೆಲ್ಯುಲೈಟಿಸ್ ಇದು ಹೇಳೋದು. ಅದಕ್ಕೆ ಐಟಿಸ್, ಸ್ಪಾಂಡಿಲೈಟಿಸ್. ಅದನ್ನೆಲ್ಲ ನಾವು ಏನು ಲ್ಯಾಟಿನಲ್ಲಿ ಹೇಳುವಾಗ ಅಯ್ಯೋ ಇದೇನು ದೊಡ್ಡ ಕಾಯಿಲೆ ಅಂತ ಆಗ್ತದೆ. ಅಂಥದ್ದೇನಿಲ್ಲ. ಕುತ್ತಿಗೆ ನೋವು ಅಂದರೆ ಸ್ಪಾಂಡಿಲೈಟಿಸ್ ಅಂತ ಹೇಳೋದು ಅಷ್ಟೇ. ಹಾಗಾಗಿ ಗ್ಯಾಸ್ಟ್ರೈಟಿಸಿಗೂ ಅರ್ಥ ಇಲ್ಲ, ಗ್ಯಾಸ್ಟ್ರಿಕ್ಕಿಗೂ ಅರ್ಥ ಇಲ್ಲ. ಆದರೆ ಈ ತೊಂದರೆಗಳಿಗೆಲ್ಲ ಒಂದು ಒಳ್ಳೆಯ ಮನೆ ಮದ್ದು ಬಾಳೆಕಾಯಿ, ಗ್ರೀನ್ ಪ್ಲ್ಯಾಂಟನ್, ಬನಾನ ಅಲ್ಲ ಪ್ಲ್ಯಾಂಟನ್.
ಹಸಿ ಬಾಳೆಕಾಯಿ,
ಅದನ್ನು ಸಿಪ್ಪೆ ತೆಗೆದು ತುಂಡು ಮಾಡಿ ತಿಂದರೆ ಆಯಿತು.
ಖಾಲಿ ಹೊಟ್ಟೆಲಿ ತಿನ್ಬೇಕಾ ಅದನ್ನ ಅಥವಾ?
ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಒಳ್ಳೆಯದು. ಏನು ಅದು ಅಸ್ಟ್ರಿಂಜೆಂಟ್ ಅದರಲ್ಲಿ ತುಂಬ ಬಹಳ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಮತ್ತು ಇದು ಕೂಡಲೇ ಹೋಗ್ತದೆ, ಒಂದು ವಾರದೊಳಗೆ ಹೋಗ್ತದೆ.
ಮತ್ತೊಂದು ಪ್ರಶ್ನೆ, ಇವರು ಇಂಡೈಜೆಷನ್ ಇಂದ ಬಳಲ್ತಾ ಇದ್ದಾರಂತೆ, ಜೊತೆಗೆ ಮೋಷನ್ ಕೂಡ ಕ್ಲಿಯರ್ ಆಗಿ ಆಗ್ತಾ ಇಲ್ಲ. ಯಾವ ರೀತಿ ಆಹಾರವನ್ನ ಸೇವಿಸಬೇಕು, ಏನ್ ಮಾಡಬೇಕು, ಯಾವ ತರ ಒಂದು ಜೀವನ ಶೈಲಿಯನ್ನ ಅಳವಡಿಸ್ಕೋಬೇಕು ಅಂತ ಕೇಳ್ತಾ ಇದ್ದಾರೆ.
ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ, ಅದರೊಟ್ಟಿಗೆ ಅವರು ಉತ್ತರ ಕೊಟ್ಟಿದ್ದಾರೆ. ಇದು ಮಾನಸಿಕ ಕಾಯಿಲೆ. ಇಂಡೈಜೆಷನ್ ಅಂತ ಹೇಳಿದರೆ ನಿಮಗೆ ಡೈಜೆಸ್ಟ್ ಆಗೋದು ಗೊತ್ತಾಗ್ತದೆ, ನನಗೆ ಗೊತ್ತಾಗೋದಿಲ್ಲ.
ಯಾವ ಮನುಷ್ಯನಿಗೂ ನಮ್ಮ ಆಹಾರ ಕರಗ್ತದ ಅಂತ ಗೊತ್ತಾಗ್ತದೆ? ಗೊತ್ತಾಗೋದಿಲ್ಲ. ಹಸಿವಾದವಾಗ ಆಹಾರ ಕರಗಿತು ಅಂತ ಲೆಕ್ಕ. ಅದರ ಅರ್ಥನ ಏನು ಅಂದರೆ ಹಸಿವಾಗ್ತದ ಇಲ್ವಾ ಅಂತ ಪ್ರಶ್ನೆ. ಇನ್ನು ಪಾಯ್ಖಾನೆ ಸರಿ ಹೋಗೋದಿಲ್ಲ. ಪಾಯ್ಖಾನೆ ಸರಿ ಹೋಗೋದು ಕೆಲವರಿಗೆ ಏನು ಅಭಿಪ್ರಾಯ ಉಂಟು ಅಂದರೆ, ನನಗೆ ದಿವಸಾಗಲೂ ಬೆಳಿಗ್ಗೆ ಎದ್ದು ಕೂಡ ಪಾಯ್ಖಾನೆ ಹೋಗಬೇಕು, ಅದು ಒಂದೇ ಸಲ ಹೋಗಬೇಕು, ಎರಡನೇ ಸಲ ಬರಬಾರ್ದು, ಇಂಥದ್ದೆಲ್ಲ ಅಭಿಪ್ರಾಯಗಳುಂಟು. ಅದೆಲ್ಲ ತಪ್ಪು. ದಿವಸಕ್ಕೆ 5 ಸಲ ಪಾಯ್ಖಾನೆಗೆ ಹೋದರು, 5 ದಿವಸಕ್ಕೊಮ್ಮೆ ಪಾಯ್ಖಾನೆಗೆ ಹೋದರು, ಎರಡೂ ನಾರ್ಮಲ್ ಇರ್ಬೋದು. ಅದು ಬೇರೆ ಬೇರೆ ಜನರಿಗೆ ಬೇರೆ ಬೇರೆ. ನಾವು ಆ್ಯಾವರೇಜನ್ನು ನಾರ್ಮಲ್ ಮಾಡಿ ಎಲ್ಲರೂ ಬೆಳಿಗ್ಗೆ ಎದ್ದುಕೊಳ್ಳೋ ಪಾಯ್ಖಾನೆ ಮಾಡಬೇಕು ಅದಿಲ್ಲ. ಅದು ಮತ್ತು ನಾವು ತಾವು ತಿಂದ ಆಹಾರದಲ್ಲಿ ಉಂಟು. ನಾವು ತಿಂದ ಆಹಾರದಲ್ಲಿ ಆ ಕಲ್ಮಶ ಹೊರಗೆ ಹೋಗೋದು ಹೆಚ್ಚಿದ್ದರೆ ಅದಕ್ಕೆ ಹೇಳೋದು ಫೈಬರ್ ಅಂತ, ಅದು ಸರಿಯಾಗಿ ಮಲ ಹೋಗ್ತದೆ. ಏನೂ ಇಲ್ಲ, ನಾನು ಖಾಲಿ ಬೆಳಿಗ್ಗೆ 2 ತುಂಡು ಬ್ರೆಡ್ಡು, 2 ತುಂಡು ಕೋಳಿ ಮಾಂಸ, ಮಧ್ಯಾಹ್ನ ಬ್ರೆಡ್ಡು ಕೋಳಿ ಮಾಂಸ, ಸಂಜೆ ಬ್ರೆಡ್ಡು ಕೋಳಿ ಮಾಂಸ ತಿಂದರೆ ಹೊರಗೆ ಹೋಗುದು ಎಲ್ಲಿ ಉಂಟು ಅಲ್ವಾ? ಅಥವಾ ನೀನೀಗ ಮುದ್ದೆ ಮತ್ತು ಕೋಳಿ ರಸ ತಿಂದರೆ ಹೊರಗೆ ಹೋಗ್ಲಿಕ್ಕೆ ಎಲ್ಲಿ ಉಂಟು? ಆದರೆ ಒಳ್ಳೆ ಕಾಯಿಪಲ್ಯ ಒಂದಿಷ್ಟು ಇದು ಎಂಥದ್ದು ನಮ್ಮ ಸ್ಪಿನಚ್, ಬಸಳೆ, ಬೆಂಡೆಕಾಯಿ ಅವ್ರಿಗೆ ಹೇಳು, ಒಳ್ಳೆ ಬೆಂಡೆಕಾಯಿ, ಎಳತ್ತು ಬೆಂಡೆಕಾಯಿ, ಎಳೇ ಬೆಂಡೆಕಾಯಿ, ಅದನ್ನು ಎಳತ್ತನ್ನೇ ಕೊಯ್ದು ಅದರದ್ದು ತಲೆ ಮಾತ್ರ ಕತ್ತರಿಸಿ ಚೆನ್ನಾಗಿ ಸಾಬೂನಲ್ಲಿ ತೊಳೆದು ಹಾಗೆಯೇ ತಿನ್ನಬೇಕು.
ಎಳೆ ಬೆಂಡೆಕಾಯಿ, ಹಾಗೆ ಹಸಿದೆ ತಿನ್ಬೇಕು,
ಮರುದಿವಸ ಏಳಲಿಕ್ಕೆ ಪುರುಸೋತಿಲ್ಲ, ಪಾಯ್ಖಾನೆ ಓಡ್ತಾರೆ.
ಹಸಿದೆ ತಿನ್ಬೇಕು, ಎಳೆ ಬೆಂಡೆಕಾಯಿ.
ಹಸಿ ತಿನ್ನಬೇಕು. ಅದರಲ್ಲಿ ಒಳ್ಳೆ ಜೆಲ್ ಉಂಟು, ಅದು ಲಾಯ್ಕ್ ಹಾಲಿ ಒಂದು ಒಳ್ಳೆ ಕೋಟಿಂಗ್ ಕೊಟ್ಟು ಬೆಳಿಗ್ಗೆ ಈ ಪೇಟ್ಲ ಅಂತ ಹೇಳ್ತಾರೆ ನಮ್ಮಲ್ಲಿ ಉಡುಪಿಯಲ್ಲೆಲ್ಲ, ಈ ಕೃಷ್ಣ ಅಷ್ಟಮಿ ಸಮಯದಲ್ಲಿ ಒಂದು ಹುಡುಗರು ಒಂದು ದೊಡ್ಡ ಈ ಬ್ಯಾಂಬುದ್ದು ಇದಿಟ್ಟುಕೊಂಡು ಒಂದು ಕಟ್ಟಿ ಕಾಯಿ ಹಾಕ್ತಾರೆ, ಅದಕ್ಕೆ ಇನ್ನೊಂದು ಕಾಯಿ ಹಾಕಿ ಹೀಗೆ ಮಾಡಿದರೆ ಪುಡುಕ್ ಅಂತ ಹಾರ್ತದೆ. ಹಾಗೆ ಒಂದು ಕಾಯಿಯಲ್ಲಿ ಹೋದ್ಕೊಳ್ಳಿ ಇನ್ನೊಂದು ಕಾಯಿ ಹಾರ್ತದೆ. ಸೊ ಬೆಂಡೆಕಾಯಿ ಬಹಳ ಒಳ್ಳೆಯದು.
ಓಕೆ.
ಹಾಗೆ ಎಲ್ಲ ಕಾಯಿ ಪಲ್ಯಗಳು ಒಳ್ಳೆಯದು. ಅದರಲ್ಲಿ ಆ ನಾರಿರಬೇಕು, ಆ ನಾರಿದ್ದರೆ ಒಳ್ಳೆಯದು. ಮತ್ತು ಓವರ್ ಈಟಿಂಗ್ ಒಳ್ಳೆಯದಲ್ಲ. ಮತ್ತು ನೀರು ಕುಡಿಬೇಕು ಸರಿಯಾಗಿ. ಆ ನೀರು ಕುಡಿಯದೆ ಮಲ ಗಟ್ಟಿಯಾದರೆ ಮಲ ಹೋಗುವುದಿಲ್ಲ, ಅದನ್ನು ದುಡ್ಲಿಕ್ಕೆ ಕಷ್ಟ ಆಗ್ತದೆ. ಒಳ್ಳೆ ನೀರು ಕುಡಿದ್ರೆ ದಿವಸಕ್ಕೊಂದು ಸಾಧಾರಣ ಒಂದು 8-10 ಗ್ಲಾಸ್ ನೀರು ಕುಡಿದ್ರೆ ಒಂದು ಸಾಮಾನ್ಯ ಮನುಷ್ಯನಿಗೆ ಬೇಕಾದಷ್ಟು ಮಲ ಹೋಗ್ತದೆ, ಚೆನ್ನಾಗಿ ಹೊರಗ್ತದೆ.
ಚಿಕ್ಕ ಮಕ್ಳಿಗೂ ಕೂಡ ಈಗ ಕಾನ್ಸ್ಟಿಪೇಷನ್ ಸಮಸ್ಯೆ ಸರಿಯಾಗಿ ಮೋಷನ್ ಆಗಲ್ಲ ಅಂತ ಹೇಳ್ತಾರೆ.
ಹೌದು, ಸೇಮ್ ಎಲ್ಲ ಚಿಕ್ಕ ಮಕ್ಕಳಿಗೂ ಅದೇ ಕಾರಣ. ಮತ್ತು ಕಾನ್ಸ್ಟಿಪೇಷನ್ ಅಂತ ಹೇಳೋದೊಂದು ಮಾನಸಿಕ ಪ್ರಾಬ್ಲಮ್. ಅದನ್ನೇ ತಲೆಯಲ್ಲಿ ಕಟ್ಟಿಕೊಂಡ್ರೆ ಕಾನ್ಸ್ಟಿಪೇಷನ್ ಆಗ್ತದೆ. ನನಗೆ ಹೋಗಲಿಲ್ಲ, ಕೆಲವರಿಗೆ ಅಭಿಪ್ರಾಯ ಉಂಟು, ಒಂದ್ಸಲ ಹೋದರೂ ನಾನು ಸರಿಯಾಗಿ ಹೋಗಲಿಲ್ಲ ಅಂತ. ಅವ್ರು ಏನು ಹೇಳ್ತಾರೆ, ಅದು ಮುನ್ಸಿಪಲ್ ಡಬ್ಬಿ ಅಂತ, ಅದು ಹೋಗ್ತಾ ಇರಬೇಕು ಅಂತ. ಹಾಗೇನಿಲ್ಲ, ಅಲ್ಲಿದ್ದರೆ ಹೋಗ್ತದೆ, ಇಲ್ದಿದ್ರೆ ಹೋಗೋದಿಲ್ಲ. ಅದಕ್ಕೇನು ಮಾಡಲಿಕ್ಕಾಗ್ತದೆ? ಅದನ್ನು ತಲೆಯಲ್ಲಿ ಕಟ್ಟಿಕೊಳ್ಬಾರ್ದು. ಕೆಲವರಿಗೆ ಅದೇ ಒಂದು ಒಬ್ಸೆಷನ್.
ಹೌದು.
ಇದಕ್ಕೆ ಇರಿಟೇಬಲ್ ಬವೆಲ್ ಸಿಂಡ್ರೋಮ್ ಅಂತ. ಒಂದವ್ರಿಗೆ ಕಾಯಿಲೆ ಹೋಗೋದಿಲ್ಲ, ಇಲ್ದಿದ್ರೆ ಹೆಚ್ಚು ಹೋಗ್ತದೆ. ಈಗ ನನಗೆ ಆಫೀಸಿಗೆ ಹೋಗ್ಬೇಕಂದ್ರೆ ಒಂದ್ಸಲ ಟಾಯ್ಲೆಟಿಗೆ ಹೋಗಬೇಕು, ಮಧ್ಯಾಹ್ನ ಊಟ ಮಾಡಿದ ನಂತರ ಆಫೀಸಿಗೆ ಹೋಗೋ ಮೊದಲು ಒಂದು ಟಾಯ್ಲೆಟಿಗೆ ಹೋಗಬೇಕು, ಧೈರ್ಯ ಇಲ್ಲ, ಅಲ್ಲಿ ಹೋದ ನಂತರ ಬರ್ತದ ಅಂತ. ಬಂದರೆ ಏನಂತೆ, ನೇಚರ್ ಕಾಲ್ ಯಾವ ಹೊತ್ತಿಗೆ ಬಂದರೂ ತೊಂದರೆ ಇಲ್ಲ. ಇದು ನಮಗೆ ನಾವೆಲ್ಲ ಈ ಪಾಶ್ಚಾತ್ಯರ ಹಾಗೆ ಒಂದು ನನಗೆ ಆಕಳಿಸ್ಬೇಕು ಅಂದರೆ ಹೀಗೆ ಮಾಡಿ ಎಲ್ಲ ಅದಕ್ಕೆಲ್ಲ ಮುಖ ಮಾಡಿ ಯಾಕೆ ಆಕಳಿಸು ಆರಾಮಲ್ಲಿ, ಅದು ರಿಲ್ಯಾಕ್ಸೇಷನ್ ಅಲ್ವ.
ಹೌದು.
ಎಂಥದ್ದು ಹಾಗೆ ನಾವೆಲ್ಲ ಆರ್ಟಿಫಿಷಿಯಲ್ ಮಾಡ್ಕೊಳ್ಳೋದು, ಜೀವನವನ್ನು ಕಷ್ಟ ಮಾಡೋದು. ಇದು ಯಾಕೆ ಅಂದರೆ ನಾವು ಪಾಶ್ಚಾತ್ಯರನ್ನು ಏಪ್ ಮಾಡೋದು. ನಮ್ಮ ಅಜ್ಜರೆಲ್ಲ ಪಿಜ್ಜರೆಲ್ಲ ಅದು ಮಾಡ್ತಾಯಿದ್ರೆ ಅವರಿಗೆ ಆಕಳ್ಬೇಕಾದ್ರೆ ಹಾ ಅಂತ ಹೇಳ್ತಾರೆ, ನೆಗಾಡ್ಬೇಕಾದ್ರೆ ಸರಿ ನೆಗಾಡ್ತಾರೆ.
ಇಲ್ಲ.
ಈಗಿನವ್ರು ನೆಗಾಡಲಿ ಗಟ್ಟಿಲ್ಲ, ಮನೆಯಲ್ಲಿ ಶಬ್ದ ಆಗಬಾರ್ದು, ಹೀಗೆ.
ಹಾಗೆಯೇ ನಮ್ಮ ಒಂದು ಎಪಿಸೋಡಲ್ಲಿ ನೀವು ಹೇಳಿದ್ರಿ, ಈಗ ಹಲಸಿನ ಹಣ್ಣು ಕೂಡ ತುಂಬಾ ದೊಡ್ಡ ಮದ್ದು ಅಂತ ಅಂದ್ಬಿಟ್ಟು ಕಾನ್ಸ್ಟಿಪೇಷನ್.
ಅಲ್ಲ, ಹಲಸಿನ ಹಣ್ಣಲ್ಲಿ ಯಾವುದು ಫೈಬರ್ ಇದ್ದದ್ದು ಬಹಳ ಒಳ್ಳೆಯದು.
ಹ್ಮ್ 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 ಎಸ್.
ಹಲಸಿನ ಹಣ್ಣು ಒಳ್ಳೆಯದೇ, ಹಲಸಿನ ಕಾಯಿನೂ ಪಲ್ಯನೂ ಒಳ್ಳೆಯದೇ, ಅದರಲ್ಲಿ ಫೈಬರ್ ಅಲ್ವಾ?
ಹ್ಮ್
ಅದೆಲ್ಲ ಒಳಗೆ ಹೋದರೆ, ಇದು ನಾನು ಹೇಳಿದೆಲ್ಲ ಪೇಟ್ಲದ ಹಾಗೆ ಅದು ಹೊರಗೆ ಹೋಗಲೇಬೇಕು, ದುಡ್ತದೆ ಅದು.
ಹ್ಮ್
ಹಾಗಾಗಿ ಹಲಸಿನ ಕಾಯಿ, ಹಲಸಿನ ಹಣ್ಣು, ಹಲಸಿನ ಹಣ್ಣು ಒಂದು ದೊಡ್ಡ ದಿವ್ಯ ಔಷಧ. ಎಲ್ಲಿ ಎಷ್ಟೋ ಕಾಯಿಲೆಗಳಿಗೆ ಅದು ಮದ್ದು. ನಮ್ಮ ಡಯಾಬಿಟೀಸಿಗೆ ಅದು ಮದ್ದು, ಹಲಸಿನ ಕಾಯಿ ಡಯಾಬಿಟೀಸಿಗೆ ಮದ್ದು.
ಎಸ್.
ಇಂಥದ್ದೆಲ್ಲ ನಮ್ಮಲ್ಲಿ ತುಂಬ ಮದ್ದುಗಳು ನಮ್ಮ ಮನೆಯಲ್ಲೇ ಇವೆ, ನಮ್ಮ ಗಾರ್ಡನ್ನಲ್ಲಿದೆ. ಆದರೆ ಅದನ್ನೆಲ್ಲ ಬಿಟ್ಟು ನಾವು ಪಾಶ್ಚಾತ್ಯರ ಕೆಮಿಕಲ್ ಮದ್ದಿಗೆ ಹುಡುಕ್ತಾ ಹೋಗೋದು.
ಮತ್ತೊಂದು ಕ್ವಶನ್, ಡಯಾಬಿಟೀಸ್ಗೆ ಉತ್ತಮ ಆಹಾರ ಯಾವುದು, ಯಾವ ಆಹಾರದಲ್ಲಿ ಶುಗರ್ ಅನ್ನ ನಿಯಂತ್ರಿಸೋಕೆ ಸಾಧ್ಯ ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ ನಾವು ಮಾತ್ರೆಗಳನ್ನ, Medicine ಅನ್ನ ಸೈಡ್ಗಿಟ್ಟು ಬರೀ ಆಹಾರದಲ್ಲೇನೆ ಶುಗರ್ ಅನ್ನ ನಿಯಂತ್ರಿಸೋಕೆ ಸಾಧ್ಯನಾ, ಮಾತ್ರೆಗಳು ತೆಗೆದುಕೊಳ್ಳೇಬೇಕಾ ಅಂತ ಕೇಳ್ತಾ ಇದ್ದಾರೆ.
ನೋಡಿ, ಡಯಾಬಿಟಿಸ್ ಅಂದರೆ ಒಂದು ಕಾಯಿಲೆ ಅಲ್ಲ, ಅದರಲ್ಲಿ ತುಂಬ ವೆರೈಟೀಸ್ ಉಂಟು, ಯಾವ ಬೇರೆ ಬೇರೆ ನಮೂನೆ ವೆರೈಟೀಸ್ ಉಂಟು. ಈ ಡಯಾಬಿಟಿಸ್ ಎಲ್ಲದಕ್ಕೂ ಔಷಧಿ ಬೇಕು ಅಂತ ಏನಿಲ್ಲ. ಮೆಜಾರಿಟಿ ಟೈಪ್ 2 ಡಯಾಬಿಟಿಸಿಗೆ ಅದು ಕೂಡ ಅವರು ಓವರ್ ವೆಯ್ಟ್ ಇದ್ದರೆ ಹೆಚ್ಚಿನವರಿಗೆ ಔಷಧಿ ಬೇಡ. ಅವರಿಗೆ ಮುಖ್ಯ ಎರಡು ಕಾರಣ ಬೇಕು. ಒಂದು, ಆಹಾರವನ್ನು ಕಮ್ಮಿ ಮಾಡಬೇಕು. ಆಹಾರ ಅಂದರೆ ಈ ಬಾಯಿ ಇಲ್ಲಿಂದ ಒಳಗೆ ಹೋಗೋದಕ್ಕೆ ಆಹಾರ ಅಂತ ಹೇಳೋದು. ನೀರನ್ನೊಂದು ಬಿಟ್ಟು ಮತ್ತೆ ಎಲ್ಲದರಲ್ಲೂ ಕ್ಯಾಲರಿ ಉಂಟು. ಅದು ಕಾಫಿ ಇರ್ಬೋದು, ಅದು ಹಾಲು ಇರ್ಬೋದು, ಅದು ಇಡ್ಲಿ ಇರ್ಬೋದು, ಅದು ಬೆಂಡೆ ಇರ್ಬೋದು, ಹಲ್ವ ಇರ್ಬೋದು, ಎಲ್ಲದರಲ್ಲೂ ಉಂಟು. ಹಾಗಾಗಿ ನಾನು ನನ್ನ ಪೇಷಂಟ್ಸ್ಗೆ ಸುಲಭದ ಮೆತ್ತೆ, ಹಳ್ಳಿಯವರೆಲ್ಲ ಬರ್ತಾರೆ, ಅವರಿಗೆಲ್ಲ ಇದೆಲ್ಲ ಕ್ಯಾಲರಿ ಲೆಕ್ಕ ಹಾಕಿ ಅವರಿಗೊಂದು ಡಯಟ್ ಲಿಸ್ಟ್ ಕೊಟ್ಟು ಬೆಳಿಗ್ಗೆ ಒಂದು ಬಿಳಿ ಇದು ಮೊಟ್ಟೆದು ಬಿಳಿ ವೈಟ್ ಆಫ್ ಎಗ್, ಇದೆಲ್ಲ ಅನರ್ಥ. ವೈಟ್ ಆಫ್ ಎಗ್ನಲ್ಲಿ ಏನೂ ಇಲ್ಲ. ನೀನು ಎಗ್ ತಿನ್ಬೇಕಾದ್ರೆ ಇಡೀ ಎಗ್ ತಿನ್ನಬೇಕು, ಅದು ಹಳದಿಯಲ್ಲಿ ಇರೋದು, ಅದು ಕೊಲೆಸ್ಟ್ರಾಲ್. ಇಂಥದ್ದೆಲ್ಲ ಕೊಲೆಸ್ಟ್ರಾಲ್ ಅಂತ ಒಂದು ಭೂತನೇ ಇಲ್ಲ, ಹಾರ್ಟಿಗೆ ಪ್ರಾಬ್ಲಮ್, ಇದೆಲ್ಲ ಅನ್ಯಾಯ ಎಲ್ಲ.
ಕೊಲೆಸ್ಟ್ರಾಲ್ ಹಾರ್ಟಿಗೆ ಪ್ರಾಬ್ಲಮ್ ಅಂತ ಹೇಳ್ತಾರೆ ಎಲ್ಲೋ ತಿಂದ್ರೆ.
ನಾವು ಪೇಷಂಟ್ಸನ್ನು ಹೆದರಿಸಿಯೇ ಕೊಲ್ತೇವೆ, ಆ ಹೆದರಿಕೆ ಮಾಡಿಯೇ ನಾವು ಅವರನ್ನು ಕೊಲ್ಲೋದು. ಅದೆಲ್ಲ ಏನು ಅಗತ್ಯ ಇಲ್ಲ. ನಾನು ಪೇಷಂಟ್ಸ್ಗೆ ಏನು ಹೇಳೋದು, ಹಳ್ಳಿಯವರಿಗೆ ಸುಲಭ ಅದು. ಇಲ್ಲದಿರ ಅವರ ಹೆಂಡತಿ ಹತ್ರ ಹೋಗಿ ನನಗೆ ಇಷ್ಟು ಕ್ಯಾಲರಿ ಆಗಬೇಕು ಅಂತೆಲ್ಲ ಹೇಳಿದರೆ ಅವಳಿಗೆ ಅಂತ ಗೊತ್ತಾಗ್ತದೆ ಪಾಪ. ಅಥವಾ ಅನ್ನ ಊಟ ಮಾಡೋರು ನೋಡಿ ಚಪಾತಿ ತಿನ್ನಬೇಕು ಅಂತ ಹೇಳಿದರೆ ಮನೇಲಿ ಕಷ್ಟ, ಮತ್ತು ಹೆಂಡತಿಗೂ ಟೆನ್ಷನ್, ಗಂಡನಿಗೂ ಟೆನ್ಷನ್, ಚಪಾತಿ ಸರಿಯಾಗಲಿಲ್ಲ ಗಂಡ ಹೆಂಡತಿಗೆ ಬೈತಾನೆ, ಇಬ್ಬರದ್ದು ಬ್ಲಡ್ ಪ್ರೆಷರ್ ಮೇಲೆ ಹೋಗ್ತದೆ.
ಹ್ಮ್
ಇದೆಲ್ಲ ಯಾಕೆ? ನಾನೇನು ಹೇಳೋದು, ನೀವು ಏನು ತಿಂತಾ ಇದ್ರಿ ಇಷ್ಟರವರೆಗೆ ಅದನ್ನು ನಾಳೆಯಿಂದ ಅರ್ಧ ತಿನ್ನಿ, ಸಿಹಿ ತಿಂಡಿ ಬಿಟ್ಬಿಡಿ, ಮುಗೀತು.
ಹ್ಮ್
ಭಾಳ ಸುಲಭ ಅಲ್ವಾ?
ಓಕೆ.
ಏನು ತಿಂತಾ ಇದ್ರಿ ಇಷ್ಟೊತ್ತಿಗೆ ಅದಕ್ಕೆ ಎರಡರಿಂದ ಭಾಗಿಸಿ, ಉದ್ದ ಭಾಗಾಹಾರ, ಮತ್ತು ಸಿಹಿ ತಿಂಡಿ ಬಿಟ್ಟುಬಿಡಿ.
ಹ್ಮ್
ಒನ್ಸಿನವೇ ಈಗ ಒಂದು ಮದುವೆಗೆ ಹೋದ್ರಿ, ನಿಮ್ಮ ಹತ್ತಿರದ ಸಂಬಂಧಿಕರ ಮದುವೆ, ಒಂದು ಸ್ವಲ್ಪ ಪಾಯಸ ತಿನ್ನಬೇಕು, ಸಾಯುವುದಿಲ್ಲ.
ಹ್ಮ್
ಸಕ್ಕರೆ ಸ್ವಲ್ಪ ಮೇಲೆ ಹೋದ್ಕೊಳ್ಳೋದು ಓಡುವುದಿಲ್ಲ, ಆಕಾಶಕ್ಕೆ ಓಡುವುದಿಲ್ಲ, ಅದು ಕೆಳಗೆ ಬರ್ತದೆ.
ಓಕೆ.
ಸಕ್ಕರೆ ಸ್ವಲ್ಪ ಮೇಲೆ ಇದ್ದರೆ ಸೇಫು, ಸಕ್ಕರೆ ಕೆಳಗೆ ಬಂದರೆ ಆ ಡೇಂಜರಸ್.
ಹ್ಮ್
ಒಮ್ಮೆ ಸಕ್ಕರೆ ಕೆಳಗೆ ಬಂದರೆ ನೀನು ಅರ್ಧ ಗಂಟೆ ಒಳಗೆ ಕಲಾಸ್.
ಹ್ಮ್
ಸಕ್ಕರೆ ಮೇಲೆ ಹೋದರೆ ಇನ್ನೊಂದು 15 ವರ್ಷದಲ್ಲಿ ಅದರಿಂದ ಅನ್ಯಾಯ ಆಗ್ಬೋದು, ಈಗೇನಾಗೋದಿಲ್ಲ. 15 ವರ್ಷಕ್ಕಲ್ವ, ಯಾರಿಗೂ ಗೊತ್ತು ಏನಾಗ್ತದೆ ಅಂತ 15 ವರ್ಷದಲ್ಲಿ. ಹಾಗಾಗಿ ಸಕ್ಕರೆ ಮೇಲೆ ಹೋಯಿತು ಅಂತ ತಲೆಬಿಸಿ ಮಾಡ್ಕೊಳ್ಳೋದು ಬೇಡ.
ಆದರೆ ತಲೆ ಸಕ್ಕರೆ ತನ್ನಷ್ಟಕ್ಕೆ ಕೆಳಗೆ ಬರ್ತದೆ. ಎರಡೇ ವಿಚಾರ ಬೇಕು. ಒಂದು, ಆಹಾರ ಅರ್ಧ ಕಡಿಮೆ ಕಟ್ ಮಾಡೋದು, ಎಲ್ಲದನ್ನು ನೀರೊಂದು ಬಿಟ್ಟು ಎಲ್ಲದಕ್ಕೂ ಎರಡರಿಂದ ಭಾಗಿಸೋದು.
ಓಕೆ.
ಮತ್ತು ಚಾಕ್ಕೆ ಹಾಕುವ ಸಕ್ಕರೆಯನ್ನು ಹಾಕದೇ ಇದ್ದರೆ ಒಳ್ಳೆಯದು. ಅದು ಹಾಕಿ ಚಾಕ್ ಸ್ವಲ್ಪ ಸಕ್ಕರೆ ಕುಡಿದ್ರೆ ಏನು ಸಾಯೋದಿಲ್ಲ. ಆದರೆ ಸಕ್ಕರೆಯಾಗಿ ತೆಕ್ಕೊಂಡ್ರೆ ಅದು ಕ್ಯಾಲರಿ ತುಂಬ ಹೆಚ್ಚಾಗ್ತದೆ. ಒಂದು ಚಮಚ ಸಕ್ಕರೆ ಬಿಟ್ಟರೆ ಅಷ್ಟು ಕ್ಯಾಲರಿ ಕಮ್ಮಿ ಆಗ್ತದೆ. ಸಕ್ಕರೆ ಬೇಡ. ಆದರೆ ಸ್ವಲ್ಪ ಸಿಹಿ ಬೇಕು ಅಂದರೆ ಸ್ವಲ್ಪ ಬೆಲ್ಲ ತಿನ್ಬೋದು. ಬೆಲ್ಲ ಆ್ಯಂಟಿ ಆಕ್ಸಿಡೆಂಟ್, ಸಕ್ಕರೆ ಆಕ್ಸಿಡೆಂಟ್, ವಿಪರೀತ, ಜಸ್ಟ್ ರಿವರ್ಸ್. ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು, ಸಕ್ಕರೆ ಹಾಳು. ಆದರೆ ಡಯಾಬಿಟೀಸ್ನವ್ರಿಗೆ ಬೆಲ್ಲ ಒಳ್ಳೆಯದಲ್ಲ, ಯಾಕೆಂದರೆ ಸಕ್ಕರೆ ಹೆಚ್ಚಾಗ್ತದೆ. ಹಾಗೆ ಆದರೆ ಏನಾದರೂ ಸಿಹಿ ಬೇಕು ಅಂದರೆ ಬೆಲ್ಲ ಹಾಕಿದ ಪದಾರ್ಥ ತಿನ್ಬೋದೇ ವಿನ ಸಕ್ಕರೆ ಹಾಕಿದ ಪದಾರ್ಥ ಅಲ್ಲ. ಮೂರನೇದು ಏನು ಅಂದರೆ ಅವರಿಗೆ ವ್ಯಾಯಾಮ ಬೇಕು. ಡಯಾಬಿಟಿಸಿಗೆ ಒಂದು ದೊಡ್ಡ ಮದ್ದು ವ್ಯಾಯಾಮ. 1 ಗಂಟೆ ನೀವು ವ್ಯಾಯಾಮ ಮಾಡಿದರೆ ಸಾಧಾರಣ 350 ಕ್ಯಾಲರಿ ಹೊರಗೆ ಹೋಗ್ತದೆ. 350 ಕ್ಯಾಲರಿಯಿಂದ ಎಷ್ಟಾಯಿತು? 50 ಕ್ಯಾಲರಿ ಒಂದು ಇಡ್ಲಿ, 350 ಕ್ಯಾಲರಿ ಅಂದರೆ 7 ಇಡ್ಲಿ. ನೀವು 1 ಗಂಟೆ ಚೆನ್ನಾಗಿ ವ್ಯಾಯಾಮ ಮಾಡಿದರೆ 7 ಇಡ್ಲಿ ತಿಂದೆಲ್ಲ ಕರಗಿ ಹೋಗಿ ಆಯಿತು. ಸೊ ಡಯಾಬಿಟಿಸಿಗೆ ಒಂದು ಒಳ್ಳೆಯ ಆಹಾರ ಏನು? ಒಂದು ಆಹಾರ ಅರ್ಧ ಕಮ್ಮಿ, ಇನ್ನೊಂದು ಕೆಲಸ ಡಬಲ್.
ಓಕೆ.
ಮತ್ತು ಕೆಲವರು ಎಣಿಸ್ತಾರೆ ಕೆಲಸ ಮಾಡಿ ಸಾಯ್ತಾರೆ ಜನ ಅಂತ. ಯಾರು ಸಾಯೋದಿಲ್ಲ. ಕೆಲಸ 24 ಗಂಟೆ ಮಾಡ್ಬೋದು, ಆ ಕೆಲಸದ ಮೇಲೆ ಪ್ರೀತಿ ಇದ್ದರೆ.
ಓಕೆ.
ಕೆಲಸ 1 ಗಂಟೆನೂ ಮಾಡಲಿಕ್ಕೆ ಆಯಾಸ ಆಗ್ತದೆ, ಅದರ ಮೇಲೆ ಪ್ರೀತಿ ಇಲ್ಲದಿದ್ದರೆ. ನಾವು ಹೇಟ್ ಮಾಡಿ ಕೆಲಸ ಮಾಡಬಾರ್ದು. ಕೆಲಸ ಮಾಡಲಿಕ್ಕೆ ಖುಷಿ ಇದ್ದರೆ, ಆ ವ್ಯಾಯಾಮ ಮಾಡಲಿಕ್ಕೆ ಖುಷಿ ಇದ್ದರೆ ವ್ಯಾಯಾಮ ಮಾಡಿ. ಆದ್ದರಿಂದ ಡಯಾಬಿಟಿಸನ್ನು, ಅದು ಟೈಪ್ 2 ಡಯಾಬಿಟಿಸನ್ನು 90-85% of diabetics type 2. ಅದರಲ್ಲಿ ಅದರ ಅರ್ಧಕ್ಕಿಂತಲೂ ಹೆಚ್ಚು ಜನರಿಗೆ ಔಷಧಿ ಇಲ್ಲದೆ ಗುಣ ಆಗ್ತದೆ. ಇನ್ನು ಒಂದು ಪಕ್ಷ ಇದು ಔಷಧಿ ಇಲ್ಲದೆ ಗುಣ ಆಗಲಿಲ್ಲ, ಸ್ವಲ್ಪ ಔಷಧಿ ತೆಕ್ಕೊಂಡು ನೋಡೋದು, ಕಂಟ್ರೋಲ್ ಆದರೆ ಮತ್ತೆ ಬಿಡ್ಬೋದು. ಅದು ಈ ಎಲ್ಲ ಔಷಧಿ ಕಂಪನಿಯವರು ಹೇಳುವಾಗೆ ಒಮ್ಮೆ ಔಷಧಿ ಶುರು ಮಾಡಿದರೆ ಮತ್ತೆ ಪರ್ಮನೆಂಟ್ ಔಷಧಿ ಶುರು ಮಾಡಬೇಕು, ಅದು ಇಲ್ಲದಿದ್ರೆ ಇದಾಗ್ತದೆ, ಜೀವಮಾನ ಎಲ್ಲ ತೆಕ್ಕೊಳ್ಬೇಕು, ಇದು ಅವರ ವ್ಯಾಪಾರ. ಹಾಗೇನಿಲ್ಲ, ಕಂಟ್ರೋಲ್ ಮಾಡ್ಬೋದು, ಸರಿ ಆದ ನಂತರ ಬಿಡ್ಬೋದು, ಮತ್ತು ಆದರೆ ಮತ್ತೆ ಮತ್ತೆ ತೆಕ್ಕೊಳ್ಬೋದು, ಏನಂತ ಏನೂ ಇದಿಲ್ಲ.
ಓಕೆ.
ಇನ್ನು 2-3 ನಮೂನೆ ವೆಜಿಟೇಬಲ್ಸು ಡಯಾಬಿಟಿಸಿಗೆ ಔಷಧಿ. ಒಂದು ಕರೇಲ, ಹಾಗಲಕಾಯಿ.
ಹಾಗಲಕಾಯಿ, ಬಿಟರ್ ಗಾರ್ಡ್.
ಹೌದು, ಅದನ್ನು ಚೆನ್ನಾಗಿ ತೊಳಿಬೇಕು. ಯಾಕಂದರೆ ಈ ಹಾಗಲಕಾಯಿಗೆ ತುಂಬ ಸ್ಪ್ರೇ ಮಾಡ್ತಾರೆ, ಅದರ ಹೊರಗೆಲ್ಲ ಕಜ್ಜಿ ಹಾಗಿರ್ತಲ್ಲ, ಅದರೆಲ್ಲ ಸ್ಪ್ರೇ ಕೂತ್ಕೊಳ್ತದೆ.
ಓಕೆ.
ನಾನು ನನ್ನ ಪೇಷಂಟ್ಸಿಗೆ ಏನು ಹೇಳೋದಂದರೆ, ಹಾಗಲಕಾಯಿಯನ್ನು ತೆಕ್ಕೊಂಡು ಬಂದು ಟೂತ್ ಬ್ರಷಿಗೆ ಸಾಬೂನು ಹಾಕಿ ಅದನ್ನು ಸರೀ ಬ್ರಷ್ ಮಾಡಿ, ಎಲ್ಲ ಬ್ರಷ್ ಮಾಡಿದ ನಂತರ 4-5 ಸಲ ನೀರಿನಲ್ಲಿ ತೊಳೀರಿ.
ಓಕೆ.
ತೊಳೆದು ಉಪ್ಪು ನೀರಿನಲ್ಲಿ ಸ್ವಲ್ಪ ಹಾಕಿಡಿ. ಉಪ್ಪು ನೀರಿನಲ್ಲಿ ಹಾಕಿಟ್ಟ ನಂತರ ಪುನಃ ರನ್ನಿಂಗ್ ವಾಟರ್ನಲ್ಲಿ ತೊಳೀರಿ. ಆವಾಗ ಎಲ್ಲ ಹೋಗ್ತದೆ, ಸ್ಪ್ರೇ ಮಾಡಿದ್ದು ಮತ್ತು ಏನಾದರೂ ಕಲ್ಮಶ ಇದ್ರೆಲ್ಲ ಹೋಗ್ತದೆ. ಮತ್ತು ತುಂಡು ಮಾಡಿ ಅದರ ಒಳಗಿದ್ದ ಜಿಬ್ಲೆಟ್ಸ್ ಎಲ್ಲ ಬೀಜ ಎಲ್ಲ ತೆಗೀರಿ, ಕಚ್ಚಿ ತಿನ್ನಿ, ಹಸಿ.
ಹಸಿದನ್ನೇ.
ಅದು ಒಂದು ಕಹಿ ಸಿಗ್ತದೆ, ಎರಡನೇದು ಫೈಬರ್ ಸಿಗ್ತದೆ, ಮೂರನೇದು ಅದರಲ್ಲಿ ಔಷಧಿ ಉಂಟು, ನಾಲ್ಕನೇದು ಸಲ್ಫನೇರಿಯರ್ ಉಂಟು, ಅದೇ ಮದ್ದು.
ಓಕೆ.
ಅದು ಒಂದು. ಎರಡನೇದು
ಹಲಸಿನಕಾಯಿ.
ಹಲಸಿನಕಾಯಿ ಇದು ಅದ್ಭುತವಾದ ಸಕ್ಕರೆ ಕೆಳ ತರುವಂಥ ಔಷಧಿ.
ದಕ್ಷಿಣ ಕನ್ನಡದ ಕಡೆ ಜಾಸ್ತಿ ಪದಾರ್ಥ ಮಾಡ್ತಾರೆ ಹಲಸಿನಕಾಯಿ.
ಹಾಂ ಹೌದು, ಅಲ್ಲ ಎಲ್ಲ ಕಡೆ ಹಲಸಿನಕಾಯಿ ಎಲ್ಲಿ ಮಾಡೋದಿಲ್ಲ. ಹಲಸಿನಕಾಯಿ ಒಂದು ಬಡ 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 ಜನರ ಬಹಳ ಒಂದು ಪೌಷ್ಟಿಕ ಆಹಾರ. ಅವ್ರಿಗೆ ನಮಗೆ ದುಡ್ಡಿದ್ದವರಿಗೆಲ್ಲ ಕೋಳಿ ತಿಂದ ಹಾಗೆ ಅವರಿಗೆ ಹಲಸಿನಕಾಯಿ ಬಹಳ ಒಳ್ಳೆಯದು. ಹಾಗಾಗಿ ಕಾಯಿಲೆ ವಿಚಾರ ಇನ್ನೊಬ್ಬರ ಹತ್ರ ಹೇಳೋದು ಬೇಡ.
ಓಕೆ
ನಿಮಗೆ ಗೊತ್ತಿದ್ರೆ ಆಯಿತು, ನಿಮ್ಮ ಗಂಡನ ಹೆಂಡತಿ ಇದ್ದರೆ ತೊಂದರೆ ಇಲ್ಲ, ನಿಮ್ಮ ಡಾಕ್ಟ್ರ್ ಹತ್ರ ಹೇಳ್ಕೊಳ್ಬೋದು. ಮತ್ತೆ ಯಾಕೆ ಊರಿನವ್ರ ಹತ್ರ ಹೇಳಬೇಕು?
ಓಕೆ
ಊರಿನವ್ರು ಹೇಳಿದ ಕೂಡಲೇ ಒಂದು ಔಷಧಿ ಉಂಟು, ಆ ಔಷಧಿ ತೆಕ್ಕೊಂಡು ನಿಮಗೊಂದು ಕಾಯಿಲೆ ಬರ್ತದೆ ಇನ್ನೊಂದು, ಅದೆಲ್ಲ ಬೇಡ.
ಓಕೆ ಸರ್, ಕೊನೆ ಪ್ರಶ್ನೆ.
ಸೊ
ಸೊ ಕಳೆದ 8 ವರ್ಷಗಳಿಂದ ಇವರು ಮದ್ಯಪಾನ ಮಾಡ್ತಿದ್ದೆ ಅಂತ ಹೇಳ್ತಾ ಇದ್ದಾರೆ. ಈಗ 8 ತಿಂಗಳಿನಿಂದ ಒಂದೇ ಒಂದು ಹನಿ ಕೂಡ ಮುಟ್ಟಿಲ್ಲ. ಬಹಳ ದಪ್ಪಗಿದ್ದ ನಾನು ಈಗ ಸ್ಲಿಮ್ ಆಗಿದ್ದೇನೆ. ಆದರೆ ಸಡನ್ ಆಗಿ ಆಲ್ಕೋಹಾಲ್ ಬಿಟ್ಟರೆ ತೊಂದರೆ ಆಗುತ್ತಾ? ತುಂಬಾ ಜನ ಹೇಳಿದಾರಂತೆ ಸಡನ್ ಆಗಿ ಸ್ಟಾಪ್ ಮಾಡಬಾರ್ದು ಅಂತ. ಸೊ ಇವಾಗ ಲಿವರ್ ಹೇಗೆ ಕೆಲಸ ಮಾಡ್ತಿದ್ದೆ, ನನ್ನ ದೇಹದಿಂದ ಆಲ್ಕೋಹಾಲ್ ಕಂಟೆಂಟ್ ಹೋಗಿದೆಯಾ ತಿಳಿಸಿ ಅಂತ ಕೇಳ್ತಿದ್ದಾರೆ. ಹೆಲ್ತಿ ಲೈಫ್ ಸ್ಟೈಲ್ ಅಳವಡಿಸ್ಕೊಳ್ಳೋದು ಹೇಗೆ ಅಂತ ಕೇಳ್ತಾ ಇದ್ದಾರೆ. ಅಪರೂಪಕ್ಕೆ ಕುಡಿಬೋದಾ, ಏನಾದರೂ ಸಮಸ್ಯೆ ಆಗತ್ತಾ ಅಂತ ಕೇಳ್ತಾ ಇದ್ದಾರೆ.
<laughs> ಇದು ಒಂದು ಪ್ರಶ್ನೆಯಲ್ಲಿ ಒಂದು ದೊಡ್ಡ ರಾಮಾಯಣವೇ ಕೊಟ್ಟಿದ್ದಾರೆ ಅವರು. ನೋಡಿ, ಒಂದು ವಿಚಾರದಲ್ಲಿ ನೀನು ಹೇಳಿದ ಪ್ರಶ್ನೆಯಲ್ಲಿ ಒಂದು ಮುಖ್ಯ ನನಗೇನು ತೋರುವುದು ಅಂದರೆ, ಅವರ ತೂಕ ಕಡಿಮೆ ಆಗಿದೆ ಅಂದರೆ ಲಿವರ್ ಹಾಳಾಗಿದೆ ಅಂತ ಅರ್ಥ. ಹಾಗಾಗಿ ಕುಡ್ದದ್ದು ಹೆಚ್ಚಾಯಿತು ಒಂದು.
ಓಕೆ.
ಎರಡನೇದು, ಕುಡಿಯುವುದಕ್ಕೊಂದು ಲಿಮಿಟ್ ಅಂತ ಬೇಕು, ಅದಿಲ್ಲ. ಕುಡಿಯುವುದರಿಂದ ಆ ಲಿವರ್ ಕಂಪ್ಲೀಟ್ ಹಾಳಾಗ್ತದೆ, ಆಲ್ಕಹಾಲಿಕ್ ಸಿರೋಸಿಸ್ ಅಂತ ಬರ್ತದೆ. ಅದು ಮಾತ್ರ ಅಲ್ಲ, ಕುಡಿಯುವುದರಿಂದ ಹಾರ್ಟಿಗೂ ಹಾಳು. ಅದಲ್ಲ, ಕುಡಿಯುವುದು ಕ್ಯಾನ್ಸರ್ಗೆ ದೊಡ್ಡ ಕಾರಣ.
ಓಕೆ.
ಈಗ ಒಂದು ರೀಸೆಂಟ್ ಸ್ಟಡಿ ಮಾಡಿದರು, 55,000 ಜನರನ್ನು ನೋಡಿ. ಅದರಲ್ಲಿ ಏನು ಬಂದಿದೆ ಅಂದರೆ, ಟೊಬ್ಯಾಕೊ ಸ್ಮೋಕಿಂಗ್ ಅಥವಾ ಚೂಯಿಂಗ್ ಮತ್ತು ಆಲ್ಕೋಹಾಲ್ 75% ಕಾಯಿ ಕ್ಯಾನ್ಸರ್ಗಳಿಗೆ ಇದು ಕಾರಣ. ಇದು ಎರಡು ಈ ಭೂಲೋಕದಿಂದ ಹೋದರೆ 75% ಕ್ಯಾನ್ಸರೇ ಹೋಗ್ತದೆ.
ಓಕೆ.
ಆದರೆ 75% ಕ್ಯಾನ್ಸರ್ ಹೋದರೆ ಕ್ಯಾನ್ಸರ್ ಆಸ್ಪತ್ರೆಯವರು ಏನು ಮಾಡೋದು? ಹಾಗಾಗಿ ಎಲ್ಲರೂ ಎನ್ಕರೇಜ್ ಮಾಡ್ತಾರೆ ಕುಡಿಬೇಕು ಅಂತ. ಮತ್ತು ಡಾಕ್ಟ್ರೇ ಹೇಳ್ತಾರೆ ಸ್ವಲ್ಪ ಕುಡಿದ್ರೆ ಹಾರ್ಟಿಗೆ ಒಳ್ಳೆಯದು ಅಂತ. ಆದರೆ ನಿಜ ಸಂಗತಿ ಏನು, ಒಂದು ಡ್ರಾಪ್ ಆಲ್ಕೋಹಾಲ್ ಕೂಡ ಹಾರ್ಟಿಗೆ ಒಳ್ಳೆಯದಲ್ಲ. ಒಂದು ಡ್ರಾಪ್, ಸ್ವಲ್ಪ ಅಲ್ಲ. ಯಾಕಂದರೆ ಪ್ರತಿ ಡ್ರಾಪ್ ಆಲ್ಕೋಹಾಲ್ ಒಳಗೆ ಹೋದ ಕೂಡಲೇ ಹಾರ್ಟಿನ ಕಣಗಳನ್ನೇ ಕೊಲ್ತದೆ. ಇದಕ್ಕೆ ಹೇಳೋದು ಆಲ್ಕೋಹಾಲಿಕ್ ಕಾರ್ಡಿಯೋಮಯೋಪತಿ ಅಂತ.
ಓಕೆ.
ಹಾಗಾಗಿ ದಯವಿಟ್ಟು ನಿಮ್ಮ ಕಳಕಳಿಯ ವಿನಂತಿ ನಿಮಗೇನು ಅಂದರೆ, ಕುಡಿಯುವುದನ್ನು ನಿಲ್ಲಿಸಿ. ಆದರೆ ನೀವು ಹೇಳಿದಾಗೆ ಇವತ್ತು ಒಂದು ಬಾಟ್ಲಿ ಕುಡಿತಾ ಇದ್ದರೆ ನಾಳೆ ಟಪ್ಪ ನಿಲ್ಲಿಸಬೇಡಿ, ಅದಕ್ಕೆ ಸೈಡ್ ಎಫೆಕ್ಟ್ಸ್ ಬರ್ತದೆ. ಆದರೆ ಇವತ್ತು ಒಂದು ಬಾಟ್ಲಿ ಕುಡಿದ್ರೆ ನಾಳೆ ಅರ್ಧ ಬಾಟ್ಲಿ, ನಾಳೆದು ಕಾಲು ಬಾಟ್ಲಿ, ಆಚೆ ನಾಳೆದು ಒಂದೇ ಬಾಟ್ಲಿ, ಅದರ ಆಚೆ ನಾಳೆ ಸ್ವಲ್ಪ, ಹೀಗೆ ಒಂದು 10 ದಿವಸ 15 ದಿವಸದಲ್ಲಿ ಬಿಡಿ, ಏನೂ ಆಗೋದಿಲ್ಲ. ಪುನಃ ಯಾವಾಗಲೂ ಒಮ್ಮೆ ಕುಡಿಬೇಕು ಅಂತ ಕೇಳಬೇಡಿ, ಯಾಕಂದರೆ ಇನ್ನೊಮ್ಮೆ ಕುಡಿದ್ರೆ ಅದು ಹಿಡಿದುಕೊಳ್ಳುತ್ತೆ ಮತ್ತು ನಿಮ್ಮನ್ನು ಅದು ಬಿಡುವುದಿಲ್ಲ. ಅದು ನೀವು ಬಿಡಬೇಕು ಅಂತ ಹೇಳಿದರೆ ಅದು ನಿಮ್ಮನ್ನು ಬಿಡುವುದಿಲ್ಲ, ಅದು ನಿಮ್ಮನ್ನು ಮಂಕು ಮಾಡ್ತದೆ. ಹಾಗಾಗಿ ಅದರ ಹತ್ತಿರ ಹೋಗಬೇಡಿ ದಯವಿಟ್ಟು. ಏನೋ ನಿಮಗೆ ಬುದ್ಧಿ ಬಂದಿದೆ, ಒಳ್ಳೆಯವರು, ಒಂದು ಒಳ್ಳೆ ಡಾಕ್ಟ್ರ್ ನೋಡಿ ಪರೀಕ್ಷೆ ಮಾಡಿಸ್ಕೊಳ್ಳಿ, ನಿಮ್ಮ ಲಿವರ್ ಹಾಳಾಗಿದೆ. ನೀವು ಪ್ರಶ್ನೆ ಕೇಳಿದರೆ ನನಗೆ ಗೊತ್ತಾಗೋದಿಲ್ಲ, ನಾನು ಏನಾದ್ರು ಮೆಜಿಷಿಯನ್ ಆಗಿರಬೇಕು ಅಥವಾ ನಾನು ಗುಡಿ ಗುಡಿ ಮಾಡಿ ನೋಡಿದೆ, ಹೇಗೆ ಗೊತ್ತಾಗುತ್ತೆ ನಿಮ್ಮ ಲಿವರಿಗೆ ಏನಾಗಿದೆ? ನಾನು ನಿಮ್ಮನ್ನು ನೋಡಲೇ ಇಲ್ಲ. ಹಾಗಾಗಿ ಒಂದು ಒಳ್ಳೆ ಡಾಕ್ಟ್ರನ್ನು ನೋಡಿ, ನಿಮ್ಮ ಲಿವರಿಗೆ ಏನಾದರೂ ಹಾಳಾಗಿದೆ, ನಿಮ್ಮ ಲಿವರ್ ಫಂಕ್ಷನ್ಸ್ ಒಳ್ಳೇದುಂಟಾ, ಲಿವರ್ ಕೆಲಸ ಮಾಡ್ತದಾ ಅಥವಾ ಸಿರೋಸಿಸ್ ಬಂದಿದ, ಏನು ಬಂದರೂ ಆ ಸ್ಟೇಜಿನಲ್ಲಿ ಅದನ್ನು ಸರಿ ಮಾಡಿಕೊಳ್ಬೋದು.
ಓಕೆ.
ಮತ್ತು ಟ್ರೀಟ್ಮೆಂಟ್ ಏನು ಮಾಡಬೇಕು ಅಂದರೆ, ಒಂದು ವ್ಯಾಯಾಮ, ಮತ್ತು ಒಳ್ಳೆಯ ಆಹಾರ, ಪೌಷ್ಟಿಕ ಆಹಾರ, ಮತ್ತು ತೂಕ ಕಡಿಮೆ ಆಗಬಾರ್ದು, ಅದೊಂದು ಬ್ಯಾಡ್ ಸೈನು. ನನಗೆ ತೂಕ ಕಡಿಮೆ ಆಗಿದೆ, ನಾನು ಒಳ್ಳೆಯದಾಗಿದೆ ಅಂದರೆ ಅದಲ್ಲ, ಅದು ಆಲ್ಕೋಹಾಲ್ನಿಂದ ತೂಕ ಕಡಿಮೆ ಆಗೋದು, ಅದರ ಅರ್ಥ ಲಿವರ್ ಹಾಳಾಗಿದೆ ಅಂತ. ಹಾಗಾಗಿ ಸ್ವಲ್ಪ ಜಾಗ್ರತೆ ಮಾಡಿ ನೋಡ್ಕೊಳ್ಳಿ.
ಓಕೆ.
ನಿಮಗಿದೆಲ್ಲ ಇದ್ದದ್ರಿಂದ ನನ್ನ ಅಭಿಪ್ರಾಯದಲ್ಲಿ ನೀವು ಕೇಳುವ ಪ್ರಶ್ನೆ ನೋಡುವಾಗ ಹೇಗಾದರೂ ಇವರ ಬಾಯಲ್ಲಿ ಸ್ವಲ್ಪ ಕುಡಿಬೋದು ಅಂತ ಬರ್ತದ ಅಂತ ನೀವು ಆಲೋಚನೆ ಮಾಡ್ತಾ ಇದ್ದೀರಿ. ಅದು ಖಂಡಿತ ಬರೋದಿಲ್ಲ, ಯಾಕಂದರೆ ಸುಳ್ಳು. ನೀವು ದಯವಿಟ್ಟು ಅದನ್ನು ದೂರ ಮಾಡಿ, ಅದನ್ನು ಕಣ್ಣಲ್ಲಿ ಕೂಡ ನೋಡಬೇಡಿ, ಕುಡಿಯುವುದಲ್ಲ, ಕಣ್ಣಲ್ಲಿ ಕೂಡ ನೋಡಬೇಡಿ, ಅಷ್ಟು ಹಾಳು ಆಲ್ಕೋಹಾಲ್.
ಓಕೆ ಡಾಕ್ಟರ್, ಇವತ್ತಿನ ಸಂಚಿಕೆಯಲ್ಲೂ ಕೂಡ ವೀಕ್ಷಕರ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ನೀಡಿದ್ದೀರಾ, ಸೊ ಸಮಾಧಾನವನ್ನು ಕೂಡ ಹೇಳಿದ್ದೀರಾ, ಸಾಕಷ್ಟು ಸಜೆಷನ್ಸ್ ಕೊಟ್ಟಿದ್ದೀರಾ ನಮ್ಮ ಕಾರ್ಯಕ್ರಮದ ಮೂಲಕ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ನಮಸ್ಕಾರ.
ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ saral Jeevan, ಇದು ಮನುಕುಲದ ಒಳಿತಿಗಾಗಿ.